ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ಈ ಭೂಮಿ ಬಣ್ಣದ ಬುಗುರಿ ಆ ಶಿವನೇ ಚಾಟೆಕನೋ, ಈ ಬಾಳು ಸುಂದರ ನಗರಿ ನೀನಿದರ ಮೇಟಿಕನು, ನಿಂತಾಗ ಬುಗುರಿಯ ಆಟ ಎಲ್ಲಾರು ಒಂದೇ ಓಟ, ಕಾಲಾಕ್ಷಣಿಕ ಕನು. ಓ ಕಾಲ ಕ್ಷಣಿಕ, ಬುಗುರಿಯ ಆಟ ನಿಲ್ಲುವ ಸಮಯ ಬಂದದ. ಯಾರ್ಯಾರ್ದು ಬುಗುರಿಯ ಆಟ? ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ಉದಯ್ ಜೈನ್, ನಿಶ್ಚಲ್ ಜೈನ್ ಅಂತಕ್ಕಂಥ ಈ ನನ್ನ ಹಿಂದೂ ಧರ್ಮದ ದೇವರನ್ನ ಕೈಯಲ್ಲಿ ಇಟ್ಕೊಂಡು ಬಿಸ್ನೆಸ್ಸನ್ನು ಮಾಡಿ ತಮ್ಮದೇ ಆಗಿರ್ತಕ್ಕಂಥ ಸಾಮ್ರಾಜ್ಯವನ್ನು ಕಟ್ಟಿ ಅನಾಚಾರಗಳು, ಅತ್ಯಾಚಾರಗಳು, ಕೊಲೆಗಳು ನಡೆದರೂ ಕೂಡ ಸಂವಿಧಾನಕ್ಕಿಂತ, ನ್ಯಾಯಾಂಗ ವ್ಯವಸ್ಥೆಕ್ಕಿಂತ ನಾವೇ ದೊಡ್ಡವರು ಅಂತಂದು ಏನು ಮೇರಾಗದಾರಲ್ಲ, ಇವರ ಬುಗುರಿಯ ಆಟ ನಿಲ್ಲುವ ಸಮಯ ಬಂದದ. ಯಾಕಂದ್ರೆ ನಿಶ್ಚಲ್ ಜೈನ್ ಅಂತಕ್ಕಂಥ ವ್ಯಕ್ತಿ ಸುಮಾರು ಎರಡು ತಿಂಗಳಿಂದ ಪರಾರಿಯಾಗಿಬಿಟ್ಟಿದ್ದಾನೆ. ಯಾಕಂದ್ರೆ ಕೆಲವೊಂದಿಷ್ಟು ವಿಷಯಗಳನ್ನು ಹದಿಮೂರು ವರ್ಷ ಆದರೂ ಕೂಡ ಸೌಜನ್ಯಳಿಗೆ ನ್ಯಾಯ ಸಿಕ್ಕಿಲ್ಲ ಅಂತಕ್ಕಂಥ ಒಂದು ನೋವು ಪ್ರತಿಯೊಬ್ಬ ಕನ್ನಡಿಗರಲ್ಲಿ ಅದ. ಆ ಒಂದು ಸೌಜನ್ಯ ಪ್ರಕರಣದಲ್ಲಿ ಪ್ರಮುಖವಾಗಿರ್ತಕ್ಕಂಥ ಹೆಸರು ಕೇಳಿ ಬಂದದ್ದು ಯಾರ್ದಪ್ಪ ಅಂದ್ರೆ ನಿಶ್ಚಲ್ ಜೈನ್ ಅಂತಕ್ಕಂಥ ವ್ಯಕ್ತಿ. ಈ ನಿಶ್ಚಲ್ ಜೈನ್ ಇಲ್ಲಿವರೆಗೂ ಕೂಡ ಒಂದು ಮೀಡಿಯಾದಲ್ಲಿ ಕಾಣಿಸ್ಕೊಳ್ಳೇ ಇಲ್ಲ, ಅಥವಾ ಈ ಏನು ಬಿ ಜೆ ಪಿ ಅವರು ಮಾಡಿದ್ರಲ್ಲ ಧರ್ಮಸ್ಥಳ ಚಲೋ ಅಂತಕ್ಕಂಥ ಆ ಒಂದು ಕಾರ್ಯಕ್ರಮದಲ್ಲೂ ಕೂಡ ಕಾಣಿಸ್ಕೊಳ್ಳಿಲ್ಲ, ಅಥವಾ ಈ ಆರ್ ಕನ್ನಡ ಯಾವುದೇ ಒಂದು ಚಾನೆಲ್ಗಳು ಕೂಡ, ಅಥವಾ ಎಸ್ ಐ ಟಿ ತನಿಖೆ ಆಗಿರ್ಬೋದು, ಎಲ್ಲಿಯೂ ಕೂಡ ಈ ವ್ಯಕ್ತಿ ಕಾಣಿಸ್ಕೊಳ್ಳಿಲ್ಲ. ಹಾಗಾದರೆ ಈ ವ್ಯಕ್ತಿಯನ್ನ ಭಾರತ ದೇಶವನ್ನು ಬಿಟ್ಟು ಹೊರಗಡೆ ಕಳಿಸಿಬಿಟ್ಟಿದ್ದಾರೆ. ಇವನು ಪರಾರಿಯಾಗಿದ್ದಾನೆ, ಭಾರತ ದೇಶವನ್ನು ಬಿಟ್ಟು ಕಳಿಸಿಬಿಟ್ಟಿದ್ದಾರೆ. ಯಾಕ, ಏನು ಕಾರಣ, ಇದಕ್ಕೆ ಮೂಲ ಕಾರಣ ಏನಿತ್ತು? ಈ ನಿಶ್ಚಲ್ ಜೈನ್ ಅಂತಕ್ಕಂಥ ಏನೊಬ್ಬ ಆರೋಪಿ ಅದನಲ್ಲ, ಈ ಆರೋಪಿ ದೇಶವನ್ನು ಬಿಟ್ಟು ಹೊರಗಡೆ ಹೋಗ್ಯಾನ. ಯಾಕಂದ್ರೆ ಎಲ್ಲೂ ಕೂಡ ಈ ವ್ಯಕ್ತಿ ಕಾಣಿಸ್ಕೊಳ್ತಾನೆ ಇಲ್ಲ. ಇಲ್ಲಿ ಸಂದೇಶ್ ಅಂತಕ್ಕಂಥ ಒಬ್ಬರ ಹೆಸರು ಬರ್ತದೆ. ನಾವು ಸೌಜನ್ಯರಿಗೆ ನ್ಯಾಯ ಸಿಗಬೇಕಂದ್ರೆ ಕೆಲವೊಂದಿಷ್ಟು ಹಳೆಯ ವಿಚಾರಗಳನ್ನು ಕೂಡ ಕೆದಕಬೇಕಾಗ್ತದ, ಅದನ್ನು ಮುನ್ನೆಲೆಗೆ ತರಬೇಕಾಗ್ತದ, ಅದನ್ನು ಜನರ ಮುಂದೆ ಇಡಬೇಕಾಗ್ತದ. ಸಂದೇಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಎ ಎಸ್ ಕೆ ಸಂಸ್ಥೆಯ ಸಂಸ್ಥಾಪಕ, ದಲಿತ ಸಂಘಟಕರಾಗಿ, ದಲಿತ ಸಂಘಟನೆಯ ಹೋರಾಟಗಾರರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ಸಂದೇಶ್ ಅವರು ಐದು ಆರು ತಿಂಗಳಿನ ಹಿಂದೆ ಒಂದು ವಿಡಿಯೋ ಮಾಡಿದ್ರು, ಸೌಜನ್ಯನ ಕೊಲೆ ಮಾಡಿದ್ದು ಇವನೇ ಅಂತಕ್ಕಂಥದ್ದು.
ಅವ್ರು ಎಷ್ಟೊಂದು ಸ್ಪಷ್ಟವಾಗಿ ಹೇಳ್ತಾರಂದ್ರೆ, ನಾನು ಇದನ್ನು ಯಾಕೆ ಹೇಳೋದಕ್ಕೆ ಹೊಂಟಿದ್ದೀನಿ ಅಂದ್ರೆ, ನಮ್ಮ ಎಸ್ ಐ ಟಿ ಆಗಿರ್ಬೋದು, ನಮ್ಮ ಸರ್ಕಾರ ಆಗಿರ್ಬೋದು, ಯಾಕೆ ಕಣ್ಣು ಮುಚ್ಚಿ ಕೂತ್ಕೊಂಡಿದೆ ಅಂತಕ್ಕಂಥದ್ದು ಇಲ್ಲಿವರೆಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸಂದೇಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿಗೆ, ಒಬ್ಬ ಹೋರಾಟಗಾರನಿಗೆ, ಒಳ್ಳೆಯ ಹೋರಾಟಗಾರ, ನೋ ಅದರಲ್ಲಿ ಎರಡು ಮಾತಿಲ್ಲ, ಒಳ್ಳೆಯ ಹೋರಾಟಗಾರ ಸಂದೇಶ್ ಅಂತಕ್ಕಂಥ ವ್ಯಕ್ತಿಗೆ ಪೊಲೀಸ್ ಯೋಗೇಶ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಫೋನ್ ಮಾಡಿ ಮಾತಾಡಿರ್ತಾನಂತ. ಸೌಜನ್ಯಳ ಪ್ರಕರಣದಲ್ಲಿ ನನಗೆ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ದುಡ್ಡನ್ನು ಅವತ್ತಿನ ರಾತ್ರಿ ನನಗೆ ಕೊಟ್ಟಿದ್ರು, ಸೌಜನ್ಯ ಕೊಲೆಯಾದ ಅತ್ಯಾಚಾರಕ್ಕೆ ಒಳಗಾದ ರಾತ್ರಿ ನನಗೆ ಕೊಟ್ಟಿದ್ರು ಅಂತಕ್ಕಂಥ ಮಾತನ್ನು ಅವರಿಗೆ ಮಾಹಿತಿ ಸಿಗ್ತದೆ. ಅದರಲ್ಲಿ ಒಬ್ಬ ಪೊಲೀಸ್ ಹೇಳ್ತಾನಂದ್ರೆ ಅವರಿಗೆ. ಅದ್ರ ಜೊತೆಗೆ ಸೌಜನ್ಯಳ ಯೋನಿಯ ಒಳಗಡೆ, ಅಂದ್ರೆ ಗುಪ್ತಾಂಗದ ಒಳಗಡೆ ಐದರಿಂದ ಆರು ಇಂಚು ಮಣ್ಣು ಹಾಕೋದಕ್ಕೂ ಕೂಡ ಯಾರು ಹೇಳಿದ್ರಪ್ಪ ಅಂದ್ರೆ ಅದೇ ಯೋಗೀಶ ಹೇಳಿದ್ದ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಆ ಯೋಗೀಶನ ಜೊತೆ ಫೋನಿನಲ್ಲಿ ಸಂಪರ್ಕ ಮಾಡಿದ್ದು ಕೂಡ ಇದೇ ಉದಯ್ ಜೈನ್, ಇದೇ ನಿಶ್ಚಲ್ ಜೈನ್ ಅಂತಕ್ಕಂಥ ವ್ಯಕ್ತಿಗಳು ಏನಪ್ಪ ಅಂದ್ರೆ ಅವನಿಗೆ ಫೋನ್ನಲ್ಲಿ ಸಂಪರ್ಕವನ್ನು ಮಾಡಿ ಈ ಕೇಸನ್ನು ಹೇಗಾದರೂ ಮಾಡಿ ಮುಚ್ಚಾಕಬೇಕು ಅಂತಂದ ಆ ಯೋಗೀಶನಿಗೆ, ಆ ಪೊಲೀಸ್ ಅಧಿಕಾರಿಯಾಗಿರ್ತಕ್ಕಂಥ ಯೋಗೀಶನಿಗೆ ಮೂವತ್ತೆರಡು ಲಕ್ಷ ಎಪ್ಪತ್ತು ಸಾವಿರ ದುಡ್ಡನ್ನು ಕೊಟ್ಟ ಆ ಕೇಸನ್ನು ಕ್ಲೋಸ್ ಮಾಡೋದಕ್ಕೆ ಅಥವಾ ಆ ಕೇಸಲ್ಲಿ ಯಾರಾದ್ರೂ ಫಿಟ್ ಮಾಡೋದಕ್ಕೆ ಅವನಿಗೆ ಆಮಿಷ ಒಡ್ಡಿದ್ರು. ಅದೇ ರೀತಿ ಕೂಡ ಆಯಿತು, ಅದೇ ರೀತಿ ಕೂಡ ಆಯಿತು. ಆ ಹೆಣ್ಣು ಮಗಳ ಒಂದು ಗುಪ್ತಾಂಗಕ್ಕೆ ಐದರಿಂದ ಆರು ಇಂಚು ಮಣ್ಣು ಹಾಕಿದ್ರು. ಆ ಕೇಸಲ್ಲಿ ಸಂತೋಷ್ ರಾವ್ ಅಂತಕ್ಕಂಥವನನ್ನು ಫಿಟ್ ಮಾಡಿದರು. ಅವನಿಗೆ ಸುಮಾರು ಏಳೆಂಟು ವರ್ಷಗಳ ಕಾಲ ಶಿಕ್ಷೆ ಆಯಿತು. ಈ ಎಲ್ಲ ವಿಚಾರಗಳನ್ನ ಗಮನಿಸಿದಲ್ಲಿಟ್ಟಾಗ ಸುಮಾರು ಎರಡು ತಿಂಗಳಾಯಿತು ಇಲ್ಲಿ ನಿಶ್ಚಲ್ ಜೈನ್ ಕೂಡ ದೇಶ ಬಿಟ್ಟ ಪರಾರಿಯಾಗಿದ್ದಾನೆ. ಅದ್ರ ಜೊತೆಗೆ ಸಂದೇಶ್ ಅಂತಕ್ಕಂಥ ಹೋರಾಟಗಾರರು ಕೂಡ ಕಣ್ಮರೆಯಾಗಿದ್ದಾರೆ. ಹಾಗಾದರೆ ಸಂದೇಶ ಎಲ್ಲಿ ಹೋದ್ರು? ಯಾಕಂದ್ರೆ ನಾವು ಸೌಜನ್ಯ ಹೋರಾಟದಲ್ಲಿ ಕೆಲವೊಂದಿಷ್ಟು ಹೋರಾಟಗಾರರನ್ನ ನೋಡ್ತೀವಿ, ಯಾರು ಸೌಜನ್ಯ ಪ್ರಕರಣದಲ್ಲಿ ಸಾಕ್ಷಿಯಾಗಿರ್ತಾರ, ಯಾರ ಹತ್ರ ದಾಖಲೆಗಳು ಇರ್ತಾವ, ಯಾರು ಆ ದಾಖಲೆಗಳನ್ನ ನಾನು ನ್ಯಾಯಾಲಯಕ್ಕೆ ಒದಗಿಸ್ತೀನಿ ಅಂತಕ್ಕಂಥವ್ರು ಯಾರು ಇರ್ತಾರಲ್ಲ, ಅವರು ಒಂದು ಅವರನ್ನ ಆಕ್ಸಿಡೆಂಟಲ್ಲಿ ಕೊಲೆ ಮಾಡ್ತಾರ, ಇಲ್ಲ ಅವ್ರ ಮೇಲೆ ಯಾವುದಾದ್ರೂ ಒಂದು ಕೇಸ್ ಹಾಕಿ ಅವರನ್ನು ಜೈಲಿಗೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾರೆ, ಅಥವಾ ಅವರ ಕುಟುಂಬದ ಮೇಲೆ ಬೆದ ಅವ್ರ ಕುಟುಂಬಕ್ಕೆ ಬೆದರಿಕೆ ಹಾಕಿ ಅವ್ರ ಬಾಯಿ ಮುಚ್ತಕ್ಕಂಥ ಕೆಲಸನ ಮಾಡ್ತಾರೆ. ಇಲ್ಲ ಇದು ಯಾವುದಕ್ಕೂ ಬಗ್ಲಿಲ್ಲಪ್ಪ ಅಂದರೆ ಕೊನೆಗೆ ಸೂಟ್ ಕೇಸ್, ಹಣವನ್ನು ತುಂಬಿಕೊಂಡಿರ್ತಕ್ಕಂಥ ಸೂಟ್ ಕೇಸನ್ನು ತೆಗೆದುಕೊಂಡು ಆ ವ್ಯಕ್ತಿಗೆ ಕೊಟ್ಟು ಅವನು ಬಾಯಿ ಮುಚ್ಚತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಹಾಗಾದರೆ ಸಂದೇಶ ಎಲ್ಲಿ? ಹಣ ತಗೊಂಡು ಬಾಯಿ ಮುಚ್ಕೊಂಡು, ಅಥವಾ ಅವನ ಮೇಲೆ ರಾಜಕೀಯವಾಗಿರ್ತಕ್ಕಂಥ ಒತ್ತಡ ಏನಾದರೂ ಬತ್ತೋ, ಅಥವಾ ಕುಟುಂಬಕ್ಕೆ ಬೆದರಿಕೆ ಹಾಕಿದ್ರು, ಅಥವಾ ಸಂದೇಶ್ನನ್ನ ಕಣ್ಮರಣೆ ಮಾಡಿಬಿಟ್ರು. ಈ ಎಲ್ಲ ಪ್ರಶ್ನೆಗಳಿಗೆ ಸಂದೇಶ ಎಲ್ಲೂ ಇದ್ರೂ ಕೂಡ ಬಂದು ಉತ್ತರ ಕೊಡಬೇಕು. ಇಡೀ ಕರ್ನಾಟಕ ಏನಪ್ಪಾ ಅಂದ್ರೆ ಕಾಯ್ತಾ ಅದ. ಇದೇ ನೀವೇ ಮಾಡಿರ್ತಕ್ಕಂಥ ವಿಡಿಯೋ, ನೀವೇ ಹೇಳಿರ್ತಕ್ಕಂಥ ಸತ್ಯಾಂಶಗಳು ಪ್ರತಿಯೊಂದು ಕೂಡ ನೀವೇ ಹೇಳಿರ್ತಕ್ಕಂಥದ್ದು. ಸೌಜನ್ಯನ ಕೊಲೆ ಹೇಗಾಯಿತು, ಯಾವ ರೀತಿ ಆಯಿತು, ನನಗೆ ನಿಮಗೆ ಯಾವ ಪೊಲೀಸ್ ಅಧಿಕಾರಿ ಹೇಳಿದರು, ಯಾವೊಬ್ಬ ಪೊಲೀಸ್ ಪೇದೆ ಹೇಳಿದರು, ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಎಸ್ ಐ ಟಿ ಅದ, ನ್ಯಾಯಾಂಗ ವ್ಯವಸ್ಥೆ ಅದ, ಅಲ್ಲಿ ಹೋಗಿ ನಿಮ್ಮ ದಾಖಲೆಗಳನ್ನ ಮುಂದಿಡ್ರಿ. ಆ ಯಾವ ನಿಶ್ಚಲ್ ಜೈನ್ ಹೆಸರನ್ನು ತಗೊಂಡ್ರಲ್ಲ ಆ ವ್ಯಕ್ತಿ ಅವತ್ತು ವಿದೇಶಕ್ಕೆ ಹೋಗಲೇ ಇಲ್ಲ, ಆ ವ್ಯಕ್ತಿ ಅಮೇರಿಕಾಕ್ಕೆ ಹೋಗಲೇ ಇಲ್ಲ, ವಿದೇಶಕ್ಕೆ ಹೋಗಲೇ ಇಲ್ಲ ಅಂತಕ್ಕಂಥ ಮಾತನ್ನು ನೀವು ದಾಖಲೆಗಳ ಮುಖಾಂತರ ಪ್ರೂಫ್ ಮಾಡಿದ್ರಿ ಅವತ್ತು. ಸೊ ಇವತ್ತು ಎಸ್ ಐ ಟಿ ಅದಲ್ಲ, ಅದಕ್ಕೆ ನೀವು ತಂದು ಕೊಡಬೇಕು. ನೀವು ತಂದು ಕೊಟ್ಟಿದ್ದಾದ್ರೆ ಯಾವ ಈ ಉದಯ್ ಜೈನ್, ಯಾವ ಈ ನಿಶ್ಚಲ್ ಜೈನ್, ಯಾವ ಈ ನಡೆದಾಡುವ ದೇವಮಾನವ ಧರ್ಮಾಧಿಕಾರಿ ಅನ್ಸ್ಕೊಂಡಿರ್ತಕ್ಕಂಥ ವೀರೇಂದ್ರ ಜೈನ್ ಮತ್ತು ಹರ್ಷೇಂದ್ರ ಜೈನ್, ಇವರೆಲ್ಲರದು ಕೂಡ ಬುಗರಿಯ ಆಟ ನಿತ್ಯದ. ಸೊ ಇಂಥ ವ್ಯಕ್ತಿಗಳಿಗೆ ಶಿಕ್ಷೆ ಆಗಬೇಕಾಗ್ತದ. ಸಂದೇಶ್ ಅವರೇ, ನೀವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರಗಳನ್ನ ಇಟ್ಟುಕೊಂಡು ದಲಿತ ಸಂಘಟನೆಯ ಒಬ್ಬ ಹೋರಾಟಗಾರರಾಗಿ ಕಾಣಿಸ್ಕೊಂಡಿದ್ರಿ. ನಿಮ್ಮ ಮೇಲೆ ಅಪಾರವಾಗಿರ್ತಕ್ಕಂಥ ಗೌರವದ ನೀವು ಹೋರಾಟಗಾರರಾಗಿದ್ರ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಸದ್ಯದಲ್ಲೇ ಹೊರಗಡೆ ಬಂದು ಎಲ್ಲ ದಾಖಲೆಗಳನ್ನ ಕೊಡ್ತೀರಿ. ನೀವು ಮಾರಾಟಗಾರರಾಗಿದ್ರ ನೀವು ಮಾರಾಟಗಾರರಾಗಿದ್ದರೆ ಎರಡು ತಿಂಗಳಾಯಿತು ಯಾವ ರೀತಿ ಕಣ್ಮರೆಯಾಗಿದ್ರಲ್ಲ ಅದೇ ರೀತಿ ಕಣ್ಮರೆಯಾಗಿ ನೀವು ಇರ್ತೀರಿ. ಒಂದು ಹೆಣ್ಣು ಮಗಳಿಗೆ ಸೌಜನ್ಯಗೆ ನ್ಯಾಯವನ್ನು ಕೊಡಿಸೋದಕ್ಕೆ ನಿಮ್ಮ ಕೈಲಿ ಸಾಧ್ಯ ಇಲ್ಲ ತಂದು ನಾವು ತಿಳ್ಕೊಳ್ಬೇಕಾಗ್ತದೆ. ಸಂದೇಶ್ ಅವರೇ, ನಿಶ್ಚಲ್ ಜೈನ್ ಅಂತಕ್ಕಂಥ ವ್ಯಕ್ತಿಯನ್ನು ಪಾಯಿಂಟ್ ಔಟ್ ಮಾಡಿ ಹೇಳಿದ್ರಿ ನೀವು, ಹೌದಲ್ಲ? ಭಾಳ ಖುಷಿ ತಂದಿತ್ತು ನಮ್ಗೆ ವಿಚಾರ. ಅದೇ ನಿಶ್ಚಲ್ ಜೈನ್ ಇವತ್ತು ದೇಶ ಬಿಟ್ಟು ಪರಾರಿಯಾಗಿದ್ದಾನೆ. ಅವನು ಲುಚ್ಚ ಇರ್ಬೋದು, ಲಫಂಗ ಇರ್ಬೋದು, ಒಬ್ಬ ಅತ್ಯಾಚಾರಿ ಇರ್ಬೋದು, ಏನೇ ಇರ್ಬೋದು, ಆದರೆ ದಾಖಲೆಗಳಂತಕ್ಕಂಥದ್ದು ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದ. ಯಾಕಂದ್ರೆ ದಾಖಲೆಗಳನ್ನು ಸರ್ವನಾಶ ಮಾಡಿದಾರೆ ಇವರು, ದಾಖಲೆಗಳನ್ನು ಸರ್ವನಾಶ ಮಾಡಿಬಿಟ್ಟಿದ್ದಾರೆ. ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಪ್ರತಿಯೊಂದು ದಾಖಲೆಗಳನ್ನ ಸರ್ವನಾಶ ಮಾಡಿ, ಯಾವ ತಾಯಿಯ ಗುಪ್ತಾಂಗದಿಂದ ಜನಿಸಿ ಬಂದಿದ್ರಲ್ಲ ವೀರೇಂದ್ರ ಜೈನ್, ಹರ್ಷೇಂದ್ರ ಜೈನ್, ಆಮೇಲೆ ನಿಶ್ಚಲ್ ಜೈನ್, ಉದಯ್ ಜೈನ್, ಯಾವ ಒಂದು ತಾಯಿಯ ಗುಪ್ತಾಂಗದಿಂದ ಯೋನಿಯಿಂದ ಜನನ ಆಗಿತ್ತಲ್ಲ, ಅದೇ ಒಂದು ಯೋನಿಗೆ ಐದು ಇಂಚು ಮಣ್ಣು ಹಾಕ್ತೀರಪ್ಪ ಅಂದ್ರೆ ನಾಳೆ ನಿಮಗೆ ಹುಟ್ಟುವ ಹೆಣ್ಣು ಮಕ್ಕಳಿಗೂ ಕೂಡ ಯಾರಾದರೂ ಈ ರೀತಿ ಮಾಡಿದ್ದ ಆದ್ರೆ ಆ ಧರ್ಮಸ್ಥಳದ ಮಂಜುನಾಥ ನಿಮಗೆ ಇವತ್ತಿಲ್ಲ ನಾಳೆ ಶಿಕ್ಷೆ ಕೊಟ್ಟ ಕೊಡ್ತಾನೆ. ಸಂದೇಶ್, ನೀವೆಲ್ಲೂ ಇದ್ದರೂ ಕೂಡ ಆದಷ್ಟು ಬೇಗನೆ ಬಂದು ಎಸ್ ಐ ಟಿಗೆ ಮಾಹಿತಿಯನ್ನು ಕೊಡಬೇಕು. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.